ಸೇಮೇ ಇರ್ತಾರೆ ಎಲ್ಲರೂ. ಇಬ್ರು ಸ್ನ್ಯಾಪ್ ಹಾಕ್ತಾರೆ ಸೇಮ್ ಸೇಮ್ 15 ದಿನ ತಾನೇ?
ಅನ್ಕೊಂತಾರೆ, ಅನ್ಕೊಂಡು ಬಿಡು.
ಯಾಕಂದ್ರೆ ನಾವು
ಒಂದು ಬಂದಿದೆ ಬ್ಲಡ್ ಇದು.
ಇದು ಬಂದ್ಬಿಟ್ಟು ಫಿಶ್ ಟ್ಯಾಂಕ್ ಒಳಗಡೆ ಇರುತ್ತಲ್ಲ.
ಫಿಶ್ ಟ್ಯಾಂಕ್ ಇದು.
ಗೈಸ್, ಈಗ ನಮ್ಮ ಮಮ್ಮಿ ಬಿರಿಯಾನಿ ಮಾಡ್ತಾ ಇದಾರೆ. ಬಿರಿಯಾನಿ, ಚಿಕನ್ ಬಿರಿಯಾನಿ, ಹನುಮಂತು ಸ್ಟೈಲ್ ಬಿರಿಯಾನಿ ಅಂತೆ. Let's see ಹೇಗೆ ಬರುತ್ತೆ ಅಂತ.
Hello guys, welcome back to my channel Dee vlogs Kannada. ಇವತ್ತಿನ ಈ ವಿಡಿಯೋದಲ್ಲಿ ನಾನು, ನಮ್ಮ ಚಾರು ಇವತ್ತು ಆಚೆ ಹೋಗ್ತಾ ಇದ್ದೀವಿ. ಇವಾಗ ಬೇಕಾದು ಸೊ ಆಚೆ ಹೋಗ್ತಾ ಇದ್ದೀವಿ. ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬೇರೆ ಎಲ್ಲಾದರೂ ಹೋಗಿ ಸ್ನ್ಯಾಕ್ಸ್
ಆಲಿವ್ಸ್ಗೆ ಹೋಗೋಣ ಅನ್ಕೊಂತ ಇದೀವಿ, ನೋಡ್ಬೇಕು.
Let's see.
ದೇವಸ್ಥಾನಕ್ಕೆ ಹೋಗ್ಬೇಕಂತ ತುಂಬಾ ದಿನಗಳಿಂದ ಪ್ಲ್ಯಾನ್ ಮಾಡ್ತಾಯಿದ್ವಿ, ಬಟ್ ಹೋಗೋಕ್ಕೆ ಆಗ್ತಾಯಿರಲಿಲ್ಲ. ನಾನು ಬ್ಯುಸಿ ಆಗಿದ್ದಾಗ ಚಾರು ಫ್ರೀ ಆಗಿರ್ತಾಯಿದ್ಲು, ಚಾರು ಬ್ಯುಸಿ ಆಗಿದ್ದಾಗ ನಾನು ಫ್ರೀ ಆಗಿರ್ತಾಯಿದ್ದೆ, ಆ ಥರ ಆಗ್ತಾಯಿತ್ತು. ಸೊ ಹೋಗೋಕ್ಕಾಗಿರಲಿಲ್ಲ. ಫೈನಲಿ ಹೋಗಿದ್ವಿ, ತುಂಬ ಚೆನ್ನಾಗಾಯಿತು ದರ್ಶನ ಎಲ್ಲ.
ಸೊ ಗೈಸ್, ಈಗ ಪ್ರಸಾದ ತಿಂತಾ ಇದ್ದೀವಿ. ಆಮೇಲೆ ತಿನ್ಬಿಟ್ಟು ಬೇರೆ ಕಡೆ ಹೋಗ್ತೀವಿ ತಿನ್ನೋಕ್ಕೆ. ಇವಾಗ ನಾವು ಆಲಿವ್ ಸ್ಟ್ರೀಟ್ ಫುಡ್ ಕೆಫೆಗೆ ಬಂದಿದ್ದೀವಿ. ಗೈಸ್, ಅಲ್ಲಿ ಫುಲ್ ಜನ ಗೈಸ್. ಅದಕ್ಕೆ ಇಲ್ಲೆಲ್ಲೋ ಬಂದು ಕುತ್ಕೊಂಡಿದ್ದೀವಿ. ಎಲ್ಲ ಫುಲ್ ಪಾಶಾಗಿ ಬಂದಿದ್ದಾರೆ. ನಾವು ನೋಡಿದ್ರೆ ಹೂವು
ದೇವಸ್ಥಾನಕ್ಕೆ ಹೋಗಿ ಬಂದಿದ್ದು, ಅದಕ್ಕೆ
ಹಿಂಗಿದ್ದೀವಿ. ಒಂದು ಬಂದಿದೆ ಬ್ಲಡ್ ಇದು.
ಇದು ಬಂದ್ಬಿಟ್ಟು ಫಿಶ್ ಟ್ಯಾಂಕ್ ಒಳಗಡೆ ಇರುತ್ತಲ್ಲ.
ಫಿಶ್ ಟ್ಯಾಂಕ್ ಇದು. ನಾವು ಇಂಗ್ಲೀಷ್ ಥರ ಮಾತಾಡ್ತಿದ್ರೆ ಯಾರನ್ನ ನೋಡಿ ನಗಿತಾರೆ.
ನಿಂಬೆಹಣ್ಣು ಎರಡು ಚೆನ್ನಾಗಿದೆ. ಕರ್ರಿಗೆ ಬರ್ತಾ
ಕರ್ರ ಬೀಳ್ತಾ ಇದ್ದೀವಿ. ಎರಡು ಚೆನ್ನಾಗಿದೆ.
ತುಂಬ ದಿನಗಳಾದಮೇಲೆ ನಾನು ಚಾರು ಆಚೆ ಹೋಗಿದ್ದು, ಬಟ್ ಡೇ ಮಾತ್ರ ತುಂಬಾ ಚೆನ್ನಾಗಿತ್ತು. ಆ್ಯಕ್ಚುಲಿ ನಾವು ಆಚೆ ಹೋಗಬೇಕು ಅಂತ ಅಂದ್ಕೊಂಡಿರಲಿಲ್ಲ, ಬಟ್ ಸಡನ್ನಾಗಿ ಪ್ಲ್ಯಾನ್ ಮಾಡಿದ್ವಿ, ಆಚೆ ಹೋಗ್ಬಿಟ್ಟು ಬಂದ್ವಿ.
ಎರಡು ಚೆನ್ನಾಗಿದೆ ಗೈಸ್. ಇವಾಗ ಕಾರ್ನರ್ ಹೌಸ್ ಬಂದಿದ್ದೀವಿ. ಒಂದು ಇಲ್ಲೇ ತಿಂತೀವಿ.
ಸೊ ಮನೆಗೆ ಬಂದು ಒಂದು ಸ್ವಲ್ಪ ಹೊತ್ತಾಯಿತು ಗೈಸ್. ಈಗ ರಶ್ಮಿಗೆ DBC ತಂದಿದ್ದೀನಿ. ಅವಳಿಗೆ ಗೊತ್ತಿಲ್ಲ, ಹೋಗಿ ಸರ್ಪ್ರೈಸ್ ಕೊಡೋಣ. ಚಿಕ್ಕ surprise, but still surprise is surprise. Let's go.
ಕೊಡೆ ಅಮ್ಮ, ಹೊಟ್ಟೆ ಹಸಿತೈತಿ ನಾನು. ಅದೇ ಸ್ನ್ಯಾಪ್ ನೋಡ್ಬಿಟ್ಟು ಬೈಕೊಂಡೆ, ಇದಕ್ಕೋಗೋಡೆ ನಂಗೇನು ಮಾತು ಫೋನ್ ಮಾಡಿ ಕೇಳಿಲ್ಲ ಅಂತ ಬೈಕೊಂಡೆ. ಇರಲಿ, ನಾನು ಇವಾಗ ಪಿಜ್ಜಾ ಏನಾರ ಬುಕ್ ಮಾಡ್ಕೊಳೋಣ ಅನ್ಕೊಂಡು ಬಂದಿದ್ದು.
ಆ ಪಿಜ್ಜಾ ಹೊಟ್ಟೆ ತುಂಬಲ್ಲ.
ಅಯ್ಯಬ್ಬ.
ಓ, ನೀನು ಇರ್ಜಿಲ್ಲ ಸುಮ್ಮನೆ.
DBCನಾ?
DBCನಾ?
ನಾನು ರೋಲ್ಸ್ ಅನ್ಕೊಂಡೆ.
ಅಲ್ಲೇನು ರೋಲ್ಸು? ನಂಗೆ ಇವತ್ತೇನು ಅಷ್ಟು ಸ್ಯಾಟಿಸ್ಫೈ ಅನಿಸಿಲ್ಲ. ಲಹೋರಿ ರೋಲು ಏನಷ್ಟು ಚೆನ್ನಾಗಿರಿಲ್ಲ. ಅವತ್ತು ತಿಂದ್ರಲ್ಲ, ಆ ಥರ ಇರಿಲ್ಲ.
ನಾನು ರೋಲ್ಸ್ ಅನ್ಕೊಂಡೆ, ಎಷ್ಟು ಚೆನ್ನಾಗಿ ತೆಗೆದೆ.
ಹಾಂ.
ಸಖತ್ತಾಗಿತ್ತು ರೋಲ್.
ಏ, ಇವತ್ತು ಚೆನ್ನಾಗಿರಿಲ್ಲ, ತಿಂದೇರೆ ನಾನು. ಏ, ಪ್ಲಾಸ್ಟರ್ ಹಾಕಿರ್ತಾರೆ ನಾನು ನೋಡಿ. ಕಡಲೆ ಬೀಜ ಒಂದು ಹಾಕು ಸಾಕು.
ಓ ಗಾಡ್.
Oh my God, snap ಹಾಕ್ಬೇಕು ಗೈಸ್.
ನೀನು ಅಟ್ಟು, ನಾನು ಸ್ನ್ಯಾಪ್ ಇಡ್. ಸೇಮೇ ಇರ್ತಾರೆ ಎಲ್ಲರೂ. ಇಬ್ರು ಸ್ನ್ಯಾಪ್ ಹಾಕ್ತಾರೆ ಸೇಮ್ ಸೇಮ್ 15 ದಿನ ತಾನೇ?
ಅನ್ಕೊಂತಾರೆ, ಅನ್ಕೊಂಡು ಬಿಡು.
ಯಾಕಂದ್ರೆ ನಾವು ನಮ್ಮಿಬ್ರು ಸ್ನ್ಯಾಪಾಗು ಸೇಮ್ ಫ್ರೆಂಡ್ಸೇ ಇರೋದಮ್ಮ. ದೀಪು ಸ್ನ್ಯಾಪಾಗ, ನನ್ನ ಸ್ನ್ಯಾಪಾಗ ಸೇಮ್ ಸೇಮ್ ಆಗ್ತಾರೆ ಇಬ್ರು ಅಂತ.
ಯಾರ ಅಮ್ಮು, ಚಾರು ಅಂಥವ್ರೆ ತಾನೇ ಇರೋದು. ಇನ್ನೇನು ನೋಡಿದೆ? ಟಾಟಾಯ್ಸ್ ನೋಡ್ದಾ?
ನೋಡಿ ಹೇಳು ನಮ್ಗೆ.
ಜಿರಾಫು.
ಜಿರಾಫೆ.
ಕ್ರೊಕೊಡೈಲ್.
ಬೇಬಿ.
ಹಾಂ, ಹೌದಾ? ಚೆನ್ನಾಗಿತ್ತು ಇದು ಪ್ಯಾರೆಟು. ಓ ತಾನೇ ಬರ್ಡ್ಸ್ ಬತ್ತೈತಲ್ಲ, ಅದ್ ನೋಡಿಲ್ಲ?
ಕೋಗಿಲೆ ಕೂಗ್ತೈತಾ? ಹೆಂಗ್ ಕೂಗ್ತೈತ್ ಕೋಗಿಲೆ?
Birds birds. ಆ ಆ
ಹೋಗಿರೋದು.
ಆ ಟೈಗರ್ ಕಾನೆಕ್ ಹೋಗೈತಂತೆ.
ಅಲ್ಲ,
ಮನೇಲಿ ಇರ್ತೈತೆ ಅದು, ಬರಲ್ಲ.
ಹೂವ ಏನ್ ತಿಂತೈತೆ ತಡಿ, ಮಲ್ಕೋ ಸ್ವಲ್ಪ ಇಷ್ಟೊತ್ತು ನೋಡಿ.
ಕೋ ಚೆನ್ನಾಗಿತ್ತ ಟೋಟಲಿ ಟ್ರಿಪ್ಪು? ಎಷ್ಟು ಬೇಗ ಬಂದಿದ್ದಾರೆ ನೋಡಿ ಗೈಸ್ ನಮ್ಮ ಅಕ್ಕವ್ರ ಮನೆಗೆ.
ಇನ್ನ ಬೇಗ ಬರ್ತಾ ಇದ್ರಿ.
ಆ
ಹೆಬ್ಬಾಳ ಒಂದ್ ಬಂಡಿಗೆ
ಎಲ್ಲಿ?
ಹೆಬ್ಬಾಳ 7 ಗಂಟೆಗೆ ಮನೆಗೆ ಇರ್ತಾ ಇದ್ರಿ ನಾವು.
ಹೌದಾ? ಅಲ್ಲಿ ಯಾವಾಗೂ ಟ್ರಾಫಿಕ್ಕೆ.
ಒನ್ ಅವರ್ ಇಲ್ಲ, ಯೂಶಲಿ ಅದಿರಲ್ಲ. ಬರ್ಬೇಕಾದ್ರೆ ಆಫೀಸ್ ಬಿಡೋ ಟೈಮ್ ಅಲ್ಲ ಅವಾಗ.
ಹಾ, ಅಲ್ಲ ಅವತ್ತು ಧರ್ಮಸ್ಥಳದಿಂದ ಬರೋವಾಗೂ
ಬಾ ಮಗಳೇ, ಏ, ಏ, ಹೋಗ್ಬೇಡ.
ಚೆನ್ನಾಗಿದೆ ಅಲ್ಲ ಗೈಸ್ ಚಪ್ಪಲ್? It's 200 200. ನಾನು ತಗೊಬೇಕಿಂತದು. ನೈಸ್. ಮುನ್ನ
ಬರ್ತೀನಿ ಅಂತ ಹೇಳು. ಸ್ವಲ್ಪ ಹೊತ್ತು, ಸ್ವಲ್ಪ ಹೊತ್ತು ಇದ್ಬಿಟ್ಟು ಬರ್ತೀನಿ ಅಂತ ಹೇಳು.
ಸೆಕೆಂಡ್ ಕೊಡೋದಕ್ಕೆ ಬಿಡ್ತೀನಿ, ಇಲ್ಲಾಂದ್ರೆ ಹೇಳ್ಕೊಂಬಿಡ್ತೀನಿ. ಲವ್ you ಚಿಚಿ ಅನ್ನು.
ಯಾವ
ಲವ್ you ಚಿಚಿ. ಪಪ್ಪಿ ಕೊಡು ಚಿಚಿ ಕೈಕ.
ಓ.
Okay, bye, enjoy. ಅಕ್ಕ ಅವರು ಮೈಸೂರಿಗೆ ಹೋಗಿದ್ರು. ಮೈಸೂರು ಮತ್ತು ಚಾಮುಂಡಿ ಬೆಟ್ಟ ಅದೆಲ್ಲ ನೋಡಿಕೊಂಡು, ಮೈಸೂರಲ್ಲೇ ಚಾಮುಂಡಿ ಬೆಟ್ಟ ಇರೋದು, ಸೊ ಅದನ್ನೆಲ್ಲ ನೋಡ್ಕೊಂಡು ಬರೋಣ ಅಂದ್ಬಿಟ್ಟು ಹೋಗಿದ್ರು. ಈಗ ಬಂದಿದ್ದಾರೆ ಗೈಸ್. ಈಗ ನಮ್ಮ ಮಮ್ಮಿ ಬಿರಿಯಾನಿ ಮಾಡ್ತಾ ಇದ್ದಾರೆ. ಬಿರಿಯಾನಿ, ಚಿಕನ್ ಬಿರಿಯಾನಿ, ಹನುಮಂತು ಸ್ಟೈಲ್ ಬಿರಿಯಾನಿ ಅಂತೆ. Let's see ಹೇಗೆ ಬರುತ್ತೆ ಅಂತ. ನೀನು ಚಿಕನ್ ಫಸ್ಟೇ ಬೇಯಿಸ್ಕೊಂತೀಯಮ್ಮ? Okay guys, bye.
ಬಟ್ಟೆಗಳು ಒಗ್ದಿದ್ದೀರಾ?
Biryani is ready.
So biryani, let's have biryani. ನಮ್ಮ ಶುಕಿಯವ್ರು ಹೋಗ್ತಾ ಇದ್ದಾರೆ. ಓಕೆ ಗೈಸ್, ಬಾಯ್.
ಏ, ತಿನ್ನು ಬೇಗ, ಶಟಲ್ ಆಡಕ್ ಹೋಗೋಣ.
ಓ.
ಬುಕ್ಕು ಬುಕ್ಕು ಬೇಗ.
ನಾನು ನಿನ್ನಷ್ಟು ಬುಕ್ಕಲ್ಲ ಬಿಡಮ್ಮ.
ಬಾಯ್.
ಏ ಟ್ರೇ ಕಪಾಲ್ಕ.
ನೋಡಿ ಗೈಸ್, ಎಷ್ಟು ಪೀಸ್ ಹಾಕೊಂಡು ನೋಡೆ.
ಏಯ್, ಮುಚ್ಚು.
ಬರೀ ಪೀಸ್ಗಳು ಪೀಸ್ಗಳೇ ತಿಂದಾಕ್ತಾಳೆ ಗೈಸ್ ಇವಳು. ಪೀಸ್ಗಳು ಪೀಸ್ಗಳೇ ತಿಂದ್ಬಿಡ್ತಾಳೆ ಗೈಸ್.
ನಿನ್ನಷ್ಟಲ್ಲ. Let's have biryani guys, biryani.
Wait.
So ಮಳೆ ಬೀಳ್ತಾ ಇದೆ. Let's go home. So ಮಳೆ ಏನೋ ಬೀಳ್ತಾ ಇದೆ ಗೈಸ್. ಬಿದ್ದರೆ ಸಖತ್ ಜೋರಾಗಿ ಬಿದ್ದರೆ ಚೆನ್ನಾಗಿರುತ್ತೆ. ಸ್ವಲ್ಪ ಸ್ವಲ್ಪನೇ ಬೀಳುತ್ತೆ. ಅಟ್ಲೀಸ್ಟ್ ಬಿಸಿ ಹೋಗೋ ಥರನ ಮಳೆ ಬಿದ್ದರೆ ಚೆನ್ನಾಗಿರುತ್ತೆ. ಸೊ ರೋಡ್ ನೋಡಿ, ಚೆನ್ನಾಗಿ ಕಾಣಿಸ್ತಾ ಇದೆ. ಸೊ ಫಸ್ಟ್ ಮೇನ್ ರೋಡ್ಗೆ ಫಸ್ಟ್ ಹೌಸ್ ನಮ್ಮದೇ. ಫಸ್ಟ್ ದೇವಸ್ಥಾನ ಬರುತ್ತೆ, ಅದಾದಮೇಲೆ ನಮ್ಮ ಮನೆ ಬರುತ್ತೆ. ಸೊ ಖಾಲಿ ರೋಡು ಆ್ಯಂಡ್ ಒಂಟಿ ಗರ್ಲು. ಸೊ ಇಲ್ಲೇನು ಭಯ ಆಗಲ್ಲ, ಆ ಸೈಡ್ ಹೋದರೆ ಭಯ ಆಗುತ್ತೆ. ಸೊ ನಮ್ಮ ಮಾವ ಒಳಗಡೆ ಹೋಗು ಅಂತಂದರು, ಅದಕ್ಕೆ ಇವಾಗ ಒಳಗಡೆ ಬಂದೆ. ಇರಿ. ಚೆನ್ನಾಗಿ ಕಾಣಿಸ್ತಾ ಇದೆ ಗೈಸ್ ಇಲ್ಲಿಂದ. ಆ ಮಳೆ ನೋಡೋಕ್ಕೆ ಒಂದು ಚಂದ. ಆ ಚಿಕ್ಕ ಚಿಕ್ಕ ಹನಿ ಬೀಳ್ತಾ ಇದೆ, ಸಖತ್ತಾಗಿ ಕಾಣಿಸ್ತಾ ಇದೆ. ಪುಟ್ ಪುಟ್ಟದಾಗೆ ಬೀಳ್ತಾ ಇರೋದು, ಬಟ್ ನಿಂತ್ಕೊಂಡು ನೋಡೋದಕ್ಕೆ ಇಲ್ಲಿ ಚೆನ್ನಾಗಿದೆ. ಅಷ್ಟೇ ಗೈಸ್ ಇವತ್ತಿನ ಈ ಡೇ. ಫೋನ್ ಕೇಸ್ ಬುಕ್ ಮಾಡಿದ್ದಾಳೆ ನೋಡಿ ಗೈಸ್ ಇವಳು, ನಂಗೆ ಹೇಳ್ದಿರಾನೆ.
ದೇವ್ರು ಒಳ್ಳೇದು ಮಾಡ್ತದ.
ನೀನೇನೋ ರೀಲ್ಸಾಗಿ ಹೇಳೋ ಥರ ಹೇಳ್ತಾ ಇದ್ದೆ. ಏಯ್, ಚೆನ್ನಾಗೈತೆ ಬ್ರೋ, ನಂಗೆ ಕೊಟ್ಬಿಡೆ. ನನ್ನ ಫೋನ್ ಕಾತೈತೆ, ಚೆನ್ನಾಗಿರ್ತೈತೆ.
ಹ್ಞೂ, ಸರಿ. ಚೆನ್ನಾಗಿಲ್ಲ ಅಂತ ಇಂದ ಮತ್ತೆ ನೀನೇ ಎತ್ಕೊಂಡು, ನಾನು ಅದೇ ಎತ್ಕೊತೀನಿ. ಹಾಕ ನೀರು.
ಹಾಂ, ಅದೇ ಕಾಸ್ಟ್ಲಿ ಅಮ್ಮ. ನನ್ನ ನೋಡಿ ಗೈಸ್ ಇದು.
ನಾ ಇವಾಗ ಬುಕ್ ಮಾಡ್ಕೊಂಡಿರೋದಾ?
Pink colour.
Pink colour.
ಎಲ್ಲ ಹೆಂಗೈತೆ?
ಚೆನ್ನಾಗೇ ಐತೆ.
ಓಹೋ, ಏನಾಗೋಗಲ್ಲ, ಇಲ್ಲಿ ಆ್ಯಪಲ್ ಅಂತ ಐತಲ್ಲ, ಏನು ಪರವಾಗಿಲ್ಲ. ಆ್ಯಪಲ್ ಅಂತ ಕಾಣಿಸ್ಬೇಕಂತ.
ಚೆನ್ನಾಗಿಲ್ಲ.
ಡೀಸೆಂಟ್ ಆಗೈತೆ.
ಚೆನ್ನಾಗಿತ್ತು ಬಿಡಿ. ನಾನೊಂದು ಬುಕ್ ಮಾಡ್ಕೊತೀನಿ ಇರು.
ಹಲೋ ಹಲೋ ಹಲೋ.
ಕೊಡಿಲಿ ನಂದೇ. ನಂದು ಇದು ಮುರಿದೋಗ್ಬಿಟ್ಟೈತೆ, ಅದು ಫಸ್ಟ್ ಹಾಕ್ಸ್ಕೊಬೇಕು. ನೈಸ್.
ಇವಳೇ ಮುರ್ದಾಕಿದ್ ಗೈಸ್ ನಂದು ನೋಡಿ.
ಮುರಿದಾಕಿಲ್ಲ, ಒಡೆದೋಯ್ತದು. ಕೆಳಗೆ ಬಿಟ್ಟೆ, ಪಟ್ ಅಂತ ಹೊಡೆದೋಯ್ತದು. ಇವಳು ಯಾಕೆ ನಂಗೆ ಕೈಗೆ ಕೊಡಬೇಕು? ಅದು ನಿನ್ನ ತಪ್ಪು.
ಏನೋ ಇಟ್ಕೊಂಡ್ಲಿ ಅಂತ ಕೊಟ್ಟೆ.
ನಾನೇ ನಿಂಗೆ ಸರ್ವೆಂಟ? ಈ ಒಂದು 20 ಸರಿ ಹಿಂಗೆ ಹಿಂಗೆ ಅಂತಾಳೆ ಅಂತ ಕೋತಿತ್ತಾರೆ. ಹಾಂ, ಅದೇನು ಐಫೋನ್ ಅಂತ ಬಿಲ್ಡಪ್ ಹೊಡೆಯೋದಾ?
ಕಾಣಿಸ್ತದೆ, ಚೆನ್ನಾಗಿ ಕಾಣಿಸ್ತೈತಾ? ಏ, ಚೆನ್ನಾಗಿ ಕಾಣಿಸ್ತೈತಾ ಅಂತ ಕೇಳಿದ್ದು.
ಐಫೋನ್ ಅಂತ ಬಿಲ್ಡಪ್ ಹೊಡಿತಾವಳೆ.
ನೋಡ್ಕೊಂಬರ್ತೀನಿ ಈಗ.
ಗೈಸ್, ರಶ್ಮಿ ದಿನೊಂದು ಆರ್ಡರ್ ಬಂದಿದೆ.
ಮನೆ ಒರ್ಸೋಳು.
ತೆಗಿ ತೆಗಿ ತೆಗಿ. ಏ ಕೊಬ್ಬ ಕೊಬ್ಬ ಕೇಳ್ತೀನಿ ಕೊಬ್ಬ ಅಂತ. ನಮ್ಮ ಚಿಚ್ಚಿಗೆ ನಂಗೆ ಮಾಡೋದು ಅಂತ. ಏನೋ ಸ್ಮೆಲ್ಲು ಇದು ತೆಗ್ದಿದ್ದೆ ಗಾಯ್ಸ್. ಛೀ,
ಬಾಯಿ ಮುಚ್ಚಿ ಒಂದು ಸ್ಮೆಲ್.
ಗೊಬ್ಬು ವಾಸನೆ ಫ್ರೆಂಡ್ಸ್. ಏನು ಕೊಡಿಲಿ?
ಫೋನ್ದು ಕ್ಯಾಪ್ ಹುಡ್ಕಂದ ಚಿಚ್ಚಿಗೆ.
ಏಯ್ ಕೊಡೆಯಲ್ಲಿ.
Wow, are you ready to see?
ಏ ನಾವು ರೆಡಿಗಿಲ್ಲ ಕೊಡೆ. ನೋಡಿ ಗಾಯ್ಸ್, ಎಂತ ತಗೊಂಬಿಟ್ಟವಳೆ ಕಳ್ಳಿ.
ಎಷ್ಟು ರುಪೀಸ್ ಹೇಳು?
ಎಷ್ಟು?
148.
ವಾವ್, ಓನ್ಲಿ 148?
ಹ್ಞೂ. ಹಲೋ ಹಲೋ, ಹಾಂ ಸರಿ ಸರಿ, ಹಾಂ ಓಕೆ ಓಕೆ ಬಾಯ್.
ನೋಡ್ದ ಗಾಯ್ಸ್ ಇವಳು. ಪರವಾಗಿಲ್ಲ.
ಹೆಂಗೆ?
ಓಕೆ, ತೋರ್ಸ್ ದೂರದಿಂದ ಹೆಂಗೈತೆ. ಬರೀ ಶೋಕಿಗ್ಲೇ ಐತೆ ಇವಳ್ದು. ಎತ್ಕೊಂಡೋಗತ್ತ.
ಏನೋ ಒಂದು ತೋರಿಸ್ಲಾ?
ಏನು ಆರಲ್ಲಿ ಬಂದೈತೆ.
ಆರು.
ರಶ್ಮಿ,
ವಾವ್.
ರೇಷ್ಮಿ ನಾನು ನೋಡ್ದೆ.
ಮಿರರ್ ಐತೈತೆ. ಕಾಲೇಜಾಗಿದ್ದಾಗ ಹಿಂಗೆ ಲಿಪ್ಸ್ಟಿಕ್ ನೋಡ್ಕೊಬೋದು.
ಓ, ಎಂಥ ಡಬ್ಬ ಐಡಿಯಾಗಳು ಕೊಡ್ತಾಳು ಅಂದರೆ ಇವಳು ಗೈಸ್. ಫೋನ್ ಇಲ್ಲ, ಫೋನ್ ಏನಕ್ಕೆ ಇರೋದು? ಕಾಲೇಜಿಗೆ ಹೋಗಿ ಹಿಂಗೆ ಎತ್ತಿ ಲಿಪ್ಸ್ಟಿಕ್ ನೋಡ್ಕೊಬೋದಂತೆ.
ಎಷ್ಟು ನೀಟಾಗಿ ಕಾಣಿಸ್ತೈತೆ ಲೇ ಲೂಸು.
ಎಲ್ಲಮ್ಮ
ನಿಜ ನೀಟಾಗಿ ಕಾಣಿಸ್ತೈತೆ ನೋಡು.
ನಂಗೆ ಇದೇ ಇಷ್ಟ ಆಯ್ತು ಅದಕ್ಕಿಂತ.
ಅಲ್ಲಿ ಸೆಕೆ ಬೇಡ ಬಿಡು, ಇಲ್ಲೇ ಇರಲಿ.
ಚೆನ್ನಾಗಿದೆ ಗೈಸ್. ಲಿಂಕ್ ಕೊಟ್ಟಿರ್ತೀನಿ, ಹೋಗಿ ಬೈ ಮಾಡಂಗಿದ್ರೆ ಬೈ ಮಾಡಿ.
ಬೇಡ ಗೈಸ್, ನನ್ನ ಲಿಂಕ್ ನೀವು ಕಳ್ಸೋದೇ ಇಲ್ಲ.
ಹೋಗೆಲ್ಲೇ ನೀನು ಕಳ್ಸಿಲ್ಲ ಅಂದರೆ ನಾನು ಕುಡ್ಕಕ್ಕೆ ಬರಲ್ಲ ಲಿಂಕು. ಇಂದ ಎತ್ಕೊಂಡು ಹೋಯ್ತಾ ಇರು, ಹೋಯ್ತಾ ಇರು. ಅದನ್ನೂ ಬಿಡಲ್ಲ ನೋಡಿ, ಎತ್ತಿ ಬೇಗ ಇಕ್ಕೊಂತದೆ.
ಹ್ಞೂ.
ಗಾರ್ಬೇಜ್. ಏನೋ ಸ್ಮೆಲ್ಲು ಗೈಸ್, ಇದು ಒಂಥರ ತೆಗ್ದಿದ್ದೆ.
I hope ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ. ಇಷ್ಟ ಆದರೆ please make sure that you like, share, comment and ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರು ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ವಾಚ್ ಮಾಡಿ. ಮುಂದಿನ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Until then, take care, keep smiling, bye.